ಅದೇನೆಂದರೆ ಕೆಲವರು ಕಾಲ್ ಅಲ್ಲೇ ಮಾಡಿದರೆ ನಮ್ಮ ಟೀಚರ್ಸು ಕೂಡ ಇರ್ತಾರೆ, ಲೆಕ್ಚರರ್ಸು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಇದು ಮಾಡಿದರು. ಅದನ್ನು ಆರ್ಡ್ರ್ ಮಾಡಿರ್ಬೇಕೇನೋ ಗೊತ್ತಿಲ್ಲ. ನಾನು ಹೇಳಿದೆ ಅದನ್ನು ತೀರ್ಮಾನ ಮಾಡ್ಕೊಂಡು ಮಾಡಿ ಅಂತ. ಇಂಥ ಆರ್ಡರ್ಸು ಇಲಾಖೆಯಲ್ಲೇ ಮಾಡ್ತಾರೆ. ಈಗ ನಾನು ಗ್ರೂಪ್ ಸ್ಟಡೀಸ್ ಮಾಡ್ತೀನಿ, ಏನೋ ಸಡನ್ನಾಗಿ ಹೆಲ್ಪ್ ಬೇಕು, ಆವಾಗ ನಿಮಗೆ ಟೀಚರ್ಸೇ ಅವೈಲಬಿಲಿಟಿ ಇರ್ತಾರೆ. ಆ ನಿಟ್ಟಿನ ಮೇಲೆ ಮಾಡಿದ್ದಾರೆ. ಇದೊಂದು ಸತಿ ಸುಮ್ಮನೆ ಜನರಲಾಗಿ ಚರ್ಚೆ ಮಾಡಿದರು. I think ನೋಡಿ, ಇದು ಒಳ್ಳೇದಿದ್ದರೆ ಮಾಡಿ ಅಂತ ಹೇಳಿ.
ಒನ್ ಒನ್ ಮಂತ್ ಅವರಿಗೆ ಹಾಲಿಡೇ ಸಿಗ್ತಾ ಇತ್ತು ಮಕ್ಕಳಿಗೆ ಓದಲಿಕ್ಕೆ.
ಹಾಂ, ಎಲ್ಲ ಕಲಿಕೆದೆಲ್ಲ ಮುಗಿದು ಹೋದರೆ ಮತ್ತು ಇನ್ನು ರಿವಿಷನ್ ಮಾಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ಈಗೆಲ್ಲ ಮಾಡಲ್ ಕ್ವಶನ್ ಪೇಪರ್ಸು ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ.
ಈ ಸ್ಪೆಷಲ್ ಸೆಷನ್ಸ್ ನಾಳೆ ಸ್ಪೆಷಲ್ ಸೆಷನ್.
ಹಾಂ ಹಾಂ ನಾಳೆ ಅದೇ ಬ ಮೇಯ್ನಾಗಿ ಈ ಮನ್ರೇಗಾ ವಿಚಾರದ ಬಗ್ಗೆ ಮೇಯ್ನಾಗಿ ಬರ್ತದೆ. ಮತ್ತು ಗವರ್ನರ್ ಸ್ಪೀಚರ್ಸ್ ಹೇಗೆ ಬರುತ್ತೆ ನೋಡಿಕೊಂಡು ಅದ್ರ ಮೇಲೆ ಬೇರೆ ಬೇರೆ ಸಮಸ್ಯೆನೂ ಕೂಡ ಮಾಡ್ತಕ್ಕಂಥದ್ದನ್ನು ಮೊನ್ನೆ ಕ್ಯಾಬಿನೆಟಲ್ಲಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ, ಮನೆ ಮುಖ್ಯಮಂತ್ರಿಗಳು ಕೂಡ. ಯಾಕೆಂದರೆ ಇದೊಂದು ದುರಂತ, ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿದ್ರೆ ಜನರಿಗೆ ಕೆಲಸ ಸಿಗದೆ ಹೊಟ್ಟೋಗ್ಬಿಡುತ್ತೆ ಅವ್ರ ಕೈಯಿಂದ. ಅದನ್ನು ನಾವು ನಮ್ಮದು ಡಿಫೆಂಡ್ ಮಾಡ್ಕೊಳ್ಬೇಕಾಗುತ್ತೆ. I think ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕೆಲವರು ಅವರವರೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮನ್ರೇಗಾನ ಉಳಿಸ್ಕೋಬೇಕು ಅನ್ನೋದು ಭಾವನೆ ಮೇಲೆ ಇದ್ದಾರೆ. ಅದು I think it's a good this thing. ಚರ್ಚೆ ಆಗಿ ಮಾಡೋದು ಒಳ್ಳೇದು.